ನಾವ್ ಎಲ್ಲಿಗೆ ಹೊಂಟಿವಿ ಅಂದ್ರ ಟಿವಿ ತಗೊಂಬರಕ್ ಹೊಂಟಿವಿ ನಮ್ಮ ಮನಿಗೆ ಹೊಸದು. ತಗೊಂಡಿವಿ ನೋಡ್ರಿ ಇದು.
ಗೈಸ್, ಫೈನಲಿ ಪರ್ಚೇಸ್ ಮಾಡಿದ್ದೀನಿ. ಗೈಸ್, ಫೈನಲಿ ಟಿ ವಿ ಬರುತ್ತೆ.
Welcome back to Khiladi Jodi YouTube channel.
Khiladi Jodi YouTube channel.
ನಾವ್ ಎಲ್ಲಿಗೆ ಹೊಂಟಿವಿ ಅಂದ್ರ ಟಿವಿ ತಗೊಂಬರಕ್ ಹೊಂಟಿವಿ ನಮ್ಮ ಮನಿಗೆ ಹೊಸದು. ಟಿವಿ ಇಲ್ಲಲ್ಲ, ಮನ್ಸೇ ಬರಲ್ಲ, ಅದಕ್ಕೆ ಹೇಳ್ರಿ. ಏನಾದ್ರ
ಟಿ ವಿ ತಗೋಬೇಕಂತ ಯಾವಾಗಲಿಂದ ಇತ್ತು, ಆದ್ರೆ ನಾವು
ಇತ್ತು ನಮ್ಮ ಬೆಲ್ಲೊಂದು, ಅದು ಊರಿಗೆ ಕಳಿಸಿದೆವು.
ಊರಿಗೆ ದೊಡ್ಡದಿತ್ತು, ಆದ್ರೆ ದೊಡ್ಡದಿತ್ತು. ಅಲ್ಲಿ ಊರಾಗ ನಮ್ಮವ್ವ ಅವರೆಲ್ಲರೂ ಸಣ್ಣ ಟಿ ವಿ ಇತ್ತಲ್ಲ, ಸುಮ್ಮನೆ ಯಾಕೆ ಇಲ್ಲಿ ಇಟ್ಕೊಳೋದು. ಆದ್ರೆ ನಾವು ಫಸ್ಟಿಗೆ ರೂಮ್ ಇದ್ದಿದ್ದಿಲ್ಲಲ್ಲ, ಸಣ್ಣ ರೂಮ್ನಾಗ ಇದ್ವಿ, ಅಲ್ಲಿ ಯಾಕೆ ಬಿಡು ಅಂತಂದು ನಾವು ಟಿ ವಿನ ಇಟ್ಕೊಂಡಿದ್ದಿಲ್ಲ, ಊರಿಗೆ ಕಳಿಸಿವಿ. ಇಲ್ಲೊಂದು ಟಿ ವಿ ಇರಲ್ಲ ಅಂತಂದು ತಗೊಂಬರಕ್ಕೆ ಹೊಂಟೀವಿ. ಅದು ಯಾವಾಗೋ ತಗೋಬೇಕು ತಗೋಬೇಕು ಅನ್ಕಂದ್ವಿ.
ಅದು ಇವತ್ತು
ಒಂದೊಂದು ಸಲ ಏನು ಅನ್ಸ್ಬಿಡುತ್ತೆ ಅಂದ್ರೆ ನಮಗೆ ಫೋನ್ ಫೋನ್ ಐತಲ್ಲ ಬಿಡು, ಮತ್ತೆ ಯಾಕೆ ಟಿ ವಿ ಅನ್ಸುತ್ತೆ, ಸುಮ್ಮನೆ ಯಾಕೆ ಇರ್ಲ, ಸಿನಿಮಾ ಪಾನ್ಮ ನೋಡೋಕೆ ಬರುತ್ತಾ ಅಂತಂದು ನಾನು ತರಕ್ಕೆ ಹೊಂಟೀವಿ.
ಯಾಕೆ ಬಿಡು,
ಅಂತ
ಮನ್ಯಾಗ ಭೀ ಒಬ್ಬೇಕಾತಿದ್ನಲ್ಲ, ಮನ್ಸು ಬರ್ತಿರ್ಲಿಲ್ಲ, ಅದಕ್ಕೆ ಇವಾಗ ಟಿ ವಿ ಬರುತ್ತಲ್ಲ.
ಈಕೆ ನಾನು ಕೆಲ್ಸಕ್ಕೆ ಹೋದಾಗೆಲ್ಲ ಒಬ್ಬ್ಯಾಕಿರ್ತಿದ್ಲು, ಮತ್ತು ಟಿ ವಿ ಟಿ ವಿ ಅಂತಿದ್ಲು. ನಾನು ಇಷ್ಟು ದಿನ ಕೊಡಿಸಿಲ್ಲ, ಇವಾಗೇನ ಪದೇ ಪದೇ ಕೇಳಕತ್ತಾಳ, ಕೊಡ್ಸೋಣ.
ಪದೇ ಪದೇ ಕೇಳಿದ್ನೆ.
ಟೈಮ್ ಪಾಸ್ ಆಗಲಿ ನಮ್ಮ ಸಾನುವಿಗಿ ಮಮ್ತಾಗಂತ.
ಬರ್ರಿ ಹೋಮ್ರಿ,
ಬರ್ರಿ ಓಮ್ರಿ, ಸಿಗಮ್ರಿ ಅಲ್ಲಿ ಹೋಗಿ.
ಹೋಗಿ ಅಲ್ಲೋಗಿ ಅಂತ ನೋಡಮ್ರಿ.
ಹ್ಞೂ
ಇವಾಗ ರೆಂಟಲ್ ಅಗ್ರಿಮೆಂಟ್ ಪ್ರೂಫ್ ಐತೆ, ಅದು ನಂದೈತೆ,
ತಗೊಂಡಿವಿ ನೋಡ್ರಿ ಇದು ಹೆಂಗೈತಿ ಕಮೆಂಟ್ ಮಾಡ್ರಿ. ಎಲ್ಲ ನೋಡ್ರಿ, ಎಲ್ಲ ಟಿ ವಿ ಹೆಂಗದ ಎಲ್ಲ ನೋಡ್ರಿ.
ಟಿ ವಿ ಅಲ್ಲಿ ನೋಡಿ, ಆ ಸೈಡ್ ಎಲ್ಲ ಎರಡು ಲಕ್ಷ ಒಂದು ಲಕ್ಷ.
ಎಲ್ಲ ಜಾಸ್ತಿ ಕಾಸ್ಟ್ಲಿ ಇರೋವು.
ಅದು ನೋಡು, ಎರಡು ಲಕ್ಷ ಅಂತ ಟಿ ವಿ ಅಲ್ಲಿ.
ಯಾವ್ದು? ಹಾಂ
ಏನು ರೇಟ್ ಅದಾವ ಅಂದ್ರ.
ನೋಡ್ರಿ, Laptop, mobile, washing machine, fridge ಎಲ್ಲ ಐತಿ.
ಗೈಸ್, ವರ್ಕೌಟ್ ಆಗಲಿಲ್ಲ, ಮತ್ತೆ ಹೊಂಟಿವಿ ಮನೆಗೆ.
ಸಿಟಿ ಮಾರ್ಕೆಟ್ ಐತೆ ಸರ್.
ಎಲ್ಲೇ ನೋಡಮ್ ಬರ್ರಿ ಮತ್ತೆ.
ಇಲ್ಲಿ ದೊಡ್ಡ ಬೊಮ್ಮಸಂದ್ರ ಕೆರಿ ಬಲ್ಲಿ ಬಂದೀವಿ. ಇಲ್ಲಿ ಗಣೇಶ ಬಿಡಾಕತ್ತಿದ್ರು, ಅದಕ್ಕೆ ನೋಡಕ್ ಅಂತ ಬಂದೀವಿ ನೋಡ್ರಿ.
ನೋಡಿ, ಸಾರ್ವಜನಿಕರು ತಾವು ತಂದಿರೋ ಗಣೇಶಗಳಿಗೆ ಪೂಜೆ ಮಾಡಿ ಕಲ್ಯಾಣಿ ಮುಂದೆ ಹತ್ರ ಇರೋ ಸಿಬ್ಬಂದಿಗಳಿಗೆ ತಾವು ಗಣೇಶ
ಅಲ್ಲಿ ದೊಡ್ಡ ಗಣಪ
ನೋಡ್ರಿ ದೊಡ್ಡ ಗಣಪ ಅದು.
ವಿಗ್ರಹಗಳನ್ನ ಕೊಡ್ಬೇಕು. ಯಾರಿಗೂ ಕಲ್ಯಾಣಿ ಒಳಗಡೆ ಎಂಟ್ರಿ ಇರೋದಿಲ್ಲ.
ಹಾಯ್
ಬೇಕು ಆಟೋ ಆಟೋ ನಿಲ್ಸೋ
ಏನೋ ಕ್ರೈನ್ ಗೀನ್ ಎಲ್ಲ ಬಂದೈತೆ.
ಹಾಂ, ಮತ್ತೆ ಯಾವಾಗಲೂ ಇರುತ್ತೆ ಟ್ರೈನಲ್ಲಿ.
ಹಾಗಿಲ್ಲ ಅಲ್ಲಿ.
ಎಷ್ಟು ಗಣಪ ಆಗಿರ್ಬೋದು ಅಂದ್ರೆ.
ಅಲ್ಲಿ ಬುಸ ಹಾಕ್ಯಾರ ನೋಡಿ.
ಎಲ್ಲೈತಿ
ಕ್ರೌಡ್ ಆಗ್ತಾ ಇದೆ, ಸ್ವಲ್ಪ ಸಮಾಧಾನವಾಗಿ ಸಾವಕಾಶ ಕೊಡಿ, ತೊಂದ್ರೆ ಇಲ್ಲ.
ನೋಡ್ರಿ ಗಣಪತಿ ಬಿಡ್ಲ
ಎಲ್ಲರೂ ಸೇರ್ಕೊಬೇಡಿ. ಗಣೇಶ ವಿಗ್ರಹ ಕೊಡೋ ಅಂತವ್ರು ಮಾತ್ರ ನಿಂತ್ಕೊಳ್ಳಿ. ಸಿಬ್ಬಂದಿ ಅವ್ರ ಕೈನಲ್ಲಿ ಗಣೇಶ ಮೂರ್ತಿಗಳನ್ನ ಕೊಡಿ.
ಎಂತ
ಏನಿರೋದ ಗಿಡ್ಡಕ್ಕೆ. ನಮ್ಮ ಸಾನು ಹೆಂಗೆ ನೋಡಕತ್ತಲ್ಲ ಎತ್ತಿ.
ಚಿನ್ನಿ ಹೋದ ಗುಂಡಿ.
ನೋಡ್ರಿ, ಇಲ್ಲಿ ಎಲ್ಲ ಇದು ಮಾಡ್ಬಿಟ್ಟು ಅಲ್ಲಿ ಇದು ಮಾಡ್ಬಿಡ್ತಾರೆ. ದೊಡ್ಡ ಗಣಪನ ಮುಣಿಸ್ತಾರೆಲ್ಲ ಗೊತ್ತಿಲ್ಲ. ನೋಡಿ, ಕ್ರೈನ್ ಗೀನ್ ಎಲ್ಲ ದೊಡ್ಡ ಗಣಪಗೆಲ್ಲ ಮುಣ್ಸಕ್ ಕ್ರೈನ್ ತರಿಸಿ.
ಆಯ್ತು, ನೀರಾಗ ಹತ್ತಿ.
ಎಷ್ಟು ಜನ ನೋಡ್ರಿ, ಎಷ್ಟು ಜನ ಬಂದಾರ ಅಂದ್ರೆ ಇಲ್ಲಿ ಎಷ್ಟು ಜನ.
ವಿಶ್ವ ಕಂಬ ಮೀಟ.
ಗಣಪತಿ ಹಂಗ ಬರೋದ ಬರೋದ ಈ ಕಡೆ ಆ ಕಡೆ ಈ ಕಡೆ ಸೈಡ್ ಹಂಗೆಲ್ಲ ಸಣ್ಣ ಗಣಪ ದೊಡ್ಡ ಗಣಪ ಅಂತ ದೊಡ್ಡ ಎಲ್ಲ ಗಣಪ ಬರುತ್ತೆ.
ಹಾ, ಒಂದು ಹಾಸ್ಪಿಟ್ಲಿಗೆ ಹೋಗಿ.
ಗೈಸ್, ಫೈನಲಿ ಪರ್ಚೇಸ್ ಮಾಡಿದ್ದೀನಿ. ಯಾವ ಟಿ ವಿ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ. ಇಲ್ಲಿದೆ. ಆವಾಗ ಇದು ಕೊಟ್ಟಿದ್ದಾರೆ ಬಿಲ್ಲು, ನಾಳೆ ಬರುತ್ತಂತ ಟಿ ವಿ. ಇಲ್ಲಿದೆ ನೋಡಿ, ಎಲ್ ಜಿ ಇದೇ ಟಿ ವಿನೇ ಪರ್ಚೇಸ್ ಮಾಡಿದ್ದೀನಿ, ನಾಳೆ ಬರುತ್ತಂತೆ. ಇದರ ಪ್ರೈಸು ಇಷ್ಟಿದೆ ನೋಡಿ, ಟ್ವೆಂಟಿ ತೌಸಂಡ್. ಮಮತಾ ಮತ್ತು ಆ ಹುಡುಗಿ ಎಲ್ಲ ಅಲ್ಲೇ ಹೊರಗಡೆ ಇದ್ದಾರೆ, ನಾವೆಲ್ಲೇ ಬಿಟ್ಟು ಬಂದಿದ್ವಿ. ಮತ್ತೆ ಏನಕ್ಕೆ ಅವ್ರನ್ನ ಒಳ್ಳೆ ಮಳೆ ಕರ್ಕೊಂಬರಲ್ಲ ಅಂತ ಅಂದ್ಬಿಟ್ಟು ನಾವು ಅಷ್ಟೇ ಬಂದ್ವಿ. ಫೈನಲಿ ಎಲ್ಲ ಮುಗಿಸ್ಕೊಂಡು ಹೊಂಟೀವಿ. ಟಿ ವಿ ನಾಳೆ ಬರುತ್ತೆ.
ಗಣೇಶ ಕುಡ್ಸ್ಯಾರ, ಹೊಂಟಿದ್ದೀವಿ. ನೋಡ್ರಿ ಲೈಟ್ಸ್ ಎಲ್ಲ ಎಷ್ಟ್ ಮಸ್ತ್ ಡೆಕೋರೇಟ್ ಮಾಡ್ರಿ. ಚಾನು ನೋಡ್ರಿ ಡ್ಯಾನ್ಸ್ ಅದ ಇಲ್ಲಿ
ಈಗ ನೋಡಿ ಎಕ್ಸ್ಪೆಕ್ಟ್
ನೋಡ್ರಿ. ಬರ್ರಿ ಹೋಗ್ರಿ ಒಳಗ್.
ನೋಡ್ರಿ ನೋಡ್ರಿ ಗಣೇಶನ ಗಣೇಶನ ಕುಣಿಸ್ಯಾರ.
ಡ್ಯಾನ್ಸ್ ಮಾಡ್ತಾಳ ತಂಗಿನ.
ಬರ್ರಿ, ಸಡ್ಡ ಅಂತದ ಹಾಕ್ಯಾರ ನೋಡ್ರಿ, ಸಡ್ಡ ಅಂತದ ಹಾಕ್ಯಾರ ಅಂತ ತೋರ್ಸ್. ಸಡ್ಡು ಚಿಕ್ಕದಾಗಿ ಚಂದ ಮಾಡ್ಯಾರ, ಅದನ್ನ ತೋರ್ಸಂ ಬರ್ರಿ. ನೋಡ್ರಿ ಇಷ್ಟು ಸಡ್ಡು ಡೆಕೋರೇಷನ್ ಹೆಂಗೈತೆ ನೋಡ್ರಿ. ಇದೇ ಪ್ರಸ್
गानचतुराय गानप्राणाय गानान्तरात्मने गानोत्सुकाय
ಇಲ್ಲಿ ಕೂಡ್ಸ್ಯಾರ ನಮ್ಮ ಅಪ್ಪರ ಮನೆ ಮೇಲೆ.
ಗಾಯ್ಸ್, ಫೈನಲಿ ಟಿ ವಿ ಬರುತ್ತೆ.
ಬರುತ್ತೆ. ಎಷ್ಟು ಟೈಮ್ ಹೇಳಿ, ಎಷ್ಟು ಹೇಳಿವಾಗ? ಹತ್ತು ಗಂಟೆ.
ಹತ್ತು ಗಂಟೆ ಟೈಮ್ ನೋಡೋಣ ಬರ್ರಿ. ಟೈಮ್ ನಾವು ಎಷ್ಟು ಗಂಟೆಗೆ ಹೋಗಿ ಹೇಳ?
ನಾವು ಹೋಗಿರೋದೇ ಆರು ಗಂಟೆ.
ಹತ್ತು ಗಂಟೆಗೆ ಇನ್ನ ನಾಲ್ಕು ನಿಮಿಷ ಮೂರು ನಿಮಿಷ ಕಮ್ಮಿ ಐತೆ ನೋಡ್ರಿ. ಟಿ ವಿ ನಾಳೆ ಬರುತ್ತಾ?
ಇದೇನು Token number? Token ಅಲ್ಲ, ಟೋಕನ್ ಕೊಟ್ರ ಬಿಲ್.
Token number ಅಲ್ಲ ಅದು, ಬಿಲ್ ಬ ಬಿಲ್ ಅದು. ಅಂದ್ರೆ ಇವಾಗ ನಾವೇನಾನ ಟಿ ವಿ ಏನಾನ ಆತಂದ್ರೆ ಹೋಗಿ
ಇದನ್ನ ಕೊಟ್ಟು ತೋರ್ಸಿದ್ರೆ ಅವರು ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರೆ. ಟಿ ವಿ ಬ ಬರ್ತಾ ಭಾಳ ಖುಷಿಯಾಗಿ ನಾನಂತ, ನನಗಿಂತ ಮಮತಾ ಖುಷಿಯಾಗ್ಯಾಳ. ಯಾಕಂದ್ರೆ ನಾವು ಟಿ ವಿ ನಮ್ಮ ಆಲ್ರೆಡಿ ನಮ್ಮ ಕಿತ್ತಲ್ಲ, ನಾವು ಏನೋ ಇಷ್ಟು ದಿನ ಬೇಡ ಎದಕ್ಕೆ ಬೇಕು ಅಂತ ಲೆಕ್ಕದಾಗ ಇದ್ದೀವಿ. ಇವಾಗ ನಮಗೇನು ಅನ್ಸಿಬಿಟ್ಟೈತಿ, ಯಾವುದೋ ಒಂದು ಟಿ ವಿ ಇದ್ದರೆ ಟೈಮ್ ಪಾಸ್ ಆಗುತ್ತಾ, ಫೋನ್ಯಾಗ ಸಣ್ಣ ಫೋನ್ಯಾಗ ಏನು ನೋಡ್ತಿ ಇಷ್ಟ ಅಂತಂದು ಟಿ ವಿ ತಗೋಬೇಕಂತ ಟಿ ವಿ ತಗೊಳಕತ್ತೀವಿ. ನಾ ತಗೊಂಡೀವಿ ಎಲ್ಲ.
ತಗೊಂಡೀವಿ. ನಮ್ಮ ಸಾನ್ವಿ ಡ್ಯಾನ್ಸ್ ಮಾಡ್ತಾಳ.
ನಾನು ಕ್ಯಾಶ್ ಕೊಟ್ಟು ತಗೊಂಡಿಲ್ಲ, ಲೋನ್ ಮಾಡ್ಸೀನಿ. ಮತ್ತು ನೀವೆಲ್ಲ ಅಷ್ಟು ಕಾಸ್ಟ್ಲಿ ಟಿ ವಿ ಹೆಂಗೆ ತಗೊಂಡ್ರಿ ಅಂತೆಲ್ಲ ಮತ್ತೆ ಇದು ಮಾಡಿಬಿಡ್ರಿ. ನಾನು ಲೋನ್ ಮಾಡಿಸಿರೋದು ಯಾಕಂದರೆ ಹಂಗೆ ತಿಂಗಳು ತಿಂಗಳು ಕಟ್ಕೊಂಡು ಹೋಗಮ್ಮ ಅಂತಂದು ಮಾಡೀನಿ. ಯಾಕಂದ್ರೆ ಸುಮ್ಮನೆ ಆಮೇಲೆ
ಸುಮ್ಮನೆ ಆಮೇಲೆ ಎದ್ರಂಗೆ
ಇದ್ರಂಗೆ ಸಾಲ ಮಾಡಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಇಸ್ಕೊಳೋದು ಯಾಕೆ, ನಾ ದುಡಿಯೋದು ಕಮ್ಮಿ, ನಾವಿಬ್ಬರು ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗಮ್ಮ ಅಂತಂದು ಅದನ್ನ ತಗೊಂಡಿದ್ದು. ಬೇರೆ ಕಂಪ್ನಿದ್ದು ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಾಗಲ್ಲ ಟಿ ವಿಗೆ. ಇದಾದ್ರೆ ಬ್ರ್ಯಾಂಡ್, ಹಳೆ ಬ್ರ್ಯಾಂಡ್ ಇದು, ಅದಕ್ಕೆ ಇದನ್ನ ತಗೊಂಡೀವಿ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಆದ್ರೆ ಜಸ್ಟ್
ನಾವು ಕಮ್ಮಿ ತೊಗೋಬೇಕಂತಾನೆ ಹೋಗಿದ್ವಿ, ಆದ್ರೆ ಅದು ಇದು ಟಿ ವಿ ಇದೇ ಚಂದ ಇತ್ತಲ್ಲ, ಅದಕ್ಕೆ ಸುಮ್ಮನೆ ಲೋನ್ ಮಾಡಿಸಿ.
ಚಂದ ಅಂದ್ರೆ ಅನ್ನೋದಕ್ಕಿಂತ ಇರ್ದಾಗ ಬೇರೆ ಟಿ ವಿಲಿ ಆಪ್ಷನು ಅವೆಲ್ಲ ಇರ್ ಬರಲ್ಲ ಅಷ್ಟೊಂದು. ಇವಾಗ ಆ್ಯಪ್ ಡೌನ್ಲೋಡ್ ಆಗಲಿ ಅವೆಲ್ಲ ಬರಲ್ಲ ಅಂತದ. ಇದರಲ್ಲಾದ್ರೆ ಎಲ್ಲ ಬರ್ತಂದ್ರು, ಅದಕ್ಕೆ ನಾವು ಇದನ್ನು ದೊಡ್ಡ ಧೈರ್ಯ ಮಾಡಿ ತಗೊಂಡಿವಿ.
ನಮ್ಗಿದೇ ದೊಡ್ಡ ಅಮೌಂಟ್ ಹೋಗೈತಿ, ಲೋನ್ ಮಾಡಿಸ್ಬಿಟ್ಟು.
ದೊಡ್ಡ ಅಮೌಂಟ್ ನಮಗಿದು. ಲೋನ್ ಮಾಡಿಸಿವಿ, ಅದು ತಿಂಗಳ ತಿಂಗಳ ಕಟ್ಬೇಕು.
ಏಮೋ
ಇಷ್ಟೆತ್ತು ಇವತ್ತಿನ ಲಾಗು. ಹೇಳು ನಿಮ್ಮೆರಡು ಮಾತುಗಳು.
ನಮ್ಮೆರಡು ಮಾತುಗಳು. ಯಾರ ಕಮೆಂಟ್ ಹಾಕಿದ್ರಿ ಸಾನ್ವಿ ಎತ್ತಂಡು ಅಡಿಗೆ ಮಾಡಂತ. ಅಲ್ಲಿ ನೋಡ್ರಿ, ಆಕಿಗೆ ಎತ್ಕೊಂಡು ಅಡಿಗೆ ಮಾಡಿದ್ರೆ ಆಕಿ ಸುಮ್ಮನೆ ಇರ್ತಾಳ?
ಆ ಚಾರ್ಜರ್ಗ
ಮನ್ಯಾಗಿರೋ ಏಯ್ ಮನ್ಯಾಗಿರೋ ಬರೋ ಎಲ್ಲ ಕಿತ್ತಿ ಬಿಸಾಕ್ತಿರ್ತಾಳ ತರಕಾರಿ ಎಲ್ಲ. ಇನ್ನು ಆಕಿ ಕರ್ಕೊಂಡು ಅಡ್ಗೆ ಮಾಡಿದ್ರೆ ಅಷ್ಟೇ ನಾವು.
ಬಂಗಾರಿಗ ಹೇಗ ಸಾನಾ ಏ ಮಮ್ಮಿ
ಒಂದ್ ಮಾಡಂದ್ರ ಹದಿನಾರು ಮಾಡ್ತಾಳೆ.
ಆಕಿನಷ್ಟು ಕಿಲಿಗೇಡಿ ಸಾನುವಿನ ಎಲ್ಲಿ ನೋಡಿಲ್ಲ ನಾನು. ಆಕಿನ ಹಿಡಿಯೋದ್ರಾಗ ದೊಡ್ಡ ಸಾಹಸ ಯುದ್ಧ ಮಾಡ್ದಂಗೆ ಆಗುತ್ತೆ ನಮಗೆ. ಓಕೆ, ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನಾಳೆ ಟಿ ವಿ ಬರುತ್ತಾ, ನಾಳೆ ಅದರದ್ದೊಂದು ಸಪ್ರೇಟಾಗಿ ಲಾಗ್ ಮಾಡ್ತೀನಿ. ಬರ್ರಿ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಮ್ರಿ.
ಆಯಿತು ಗೈಸ್, ನಾವು ನಾಳೆ ಸಿಗ್ತೀವಿ ನೆಕ್ಸ್ಟ್ ಲಾಗಿನಾಗ. ನಾಳೆ ಟಿ ವಿ ಬರ್ತದೆ ನಮ್ಮ ಮನೆಗೆ, ಬುಕ್ ಮಾಡಿ ಬಂದೀವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಮ್ಮ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.
ಗೈಸ್ ನೋಡಿ, ನಾವು ಸಾನ್ವಿ ನೈಟ್ ಬೆಳಗ್ಗೆ ಮಕ್ಕಂಬಿಟ್ಟಾಳ, ಕಣ್ಣಿಗೆ ಹೋಗ್ತೈತಿ.
ಯಾಕಡೆ ಅದು ಹಿಡಿಯೋದು? ಯಾಕಡೆ ಆಗೈತಿ ಮೋದಿಕ?
ಬೆಳಗ್ಗೆ ಮಕ್ಕಂದಳ, ಸ್ವಲ್ಪ ನಿದ್ದೆ ಮಾಡ್ಯಾಳ. ಇವ ನಮಗೆ ಮಕ್ಕಣಕ್ಕೆ ಬಿಡವಳ್ಗ ನೋಡ್ರಿ. ಟೈಮು ಹನ್ನೊಂದು ಹನ್ನೆರಡು ಗಂಟೆ ಹಾಕಿ ಬಂದೈತಿ. ಮಕ್ಕನಗ ನಾನು ಅದಕ್ಕೆ ಬೆಳಗ್ಗೆ ಮನಸ್ಸಲ್ಲಿ ಇದನ್ನು
ಆಕಿನ ಮುಖ ಕಾಣವಲ್ದ, ಅದ್ರ ಟಾರ್ಚ್ ಕುಕ್ಕುತ್ತಂತ.
ಆ ಕಣ್ಣು ಕುಕ್ಕುತ್ತಂತಂದು ನಾನು ಹಿಂಗೆ ಮಾಡ್ತಾ ಇದ್ದೀನಿ.
ನಾನು ಬಾರೆ.
ಮಕ್ಕನ ಒಳ್ಳೆ ಒಟ್ಟ ಆ ಕಡೆ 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 ಆ ಕಡೆ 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 ಅಡ್ಡಾಡದ ಅಡ್ಡಾಡದಾಗ
ಆ ಸಂದೆಗೆ ಏನೇನ ಬುಳ್ಸಿದ್ನೆ.
ಆಕಿಗೆ ಅದಕ್ಕೆ ಬೆಳಗ್ಗೆ ನಿದ್ದೆ ಮಾಡಿದ್ಲ ಅಂದ್ರೆ ಎಷ್ಟೊತ್ತಿನಾಗ ಎದ್ದ ಅಡ್ಡಾಡ್ಕೊಂಡ್ ಕುಂದಿರ್ತೈತೆ ಅದು.
ತಾಯಿ
ಸಮಾಧಾನ ಮಕ್ಕ ಮಮ್ಮಿ.
ನಿದ್ದೆ ಬಂದೈತ್ ಬಾರೆ.